ಆತ ಕಳೆದ ಹದಿಮೂರು ವರ್ಷದಿಂದ ಗಡಿಯಲ್ಲಿ ದೇಶವನ್ನು ಕಾಯುತ್ತಿರುವ ಸೈನಿಕ ಊರಿನಲ್ಲಿರುವ ತಮ್ಮ ವೃದ್ಧ ತಂದೆ ತಾಯಿಯ ಆಸರೆಗಾಗಿ ದುಡಿದ ಹಣದಲ್ಲಿ ಸಣ್ಣ ಮನೆಯೊಂದನ್ನು ಕಟ್ಟಲು ಮುಂದಾಗಿದ್ದ ಆದರೆ ಅದೇ ಗ್ರಾಮದ ಕುಟುಂಬವೊಂದು ಮನೆ ಕಟ್ಟುವ ಜಾಗದಲ್ಲಿ ನಿಮ್ಮದಲ್ಲ ಎಂದು ಮನೆಯನ್ನೇ ಕೆಡುವಲು ಮುಂದಾಗಿ ಯೋಧನ ಹಾಗೂ ಆತನ ಕುಟುಂಬದ ಮೇಲೆ ದಾಳಿ ಮಾಡಿದ್ದಾರೆ ಒಂದೆಡೆ ರಾತ್ರಿ ವೇಳೆ ಮನೆಗೆ ಗುಂಪು ಗುಂಪಾಗಿ ಮಾರಕಾಸ್ತ್ರವನ್ನು ಹಿಡಿದು ಒಳನುಗ್ಗುತ್ತಿರುವ ಜನರು ಇನ್ನೊಂದೆಡೆ ವಿಡಿಯೋ ಮಾಡುವುದನ್ನ ನೋಡಿ ಕಿಟಕಿಗೆ ಕಲ್ಲು ಇಸಿಯುತ್ತಿರುವ ಜನರು ಮತ್ತೊಂದೆಡೆ ತನ್ನ ಮೇಲೆ ಹಲ್ಲೆಯನ್ನ ತೋರಿಸುತ್ತಿರುವ ಯೋಧ ಈ ದೃಶ್ಯ ಕಂಡು ಬಂದಿದ್ದು ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ ತಾಲೂಕಿನ ಕಾನ್ಗೋಡ್ ಅನ್ನುವ ಗ್ರಾಮದಲ್ಲಿ ಗ್ರಾಮದಲ್ಲಿ ರಘುನಾಥಾಚಾರ್ಯ ಎನ್ನುವ ಭಾರತೀಯ ಸೈನ್ಯದಲ್ಲಿ ಕಳೆದ ಹದಿಮೂರು ವರ್ಷದಿಂದ ದುಡಿಯುತ್ತಿರುವ ಯೋಧನೋರ್ವ ಮನೆ ಕೊಟ್ಟಲು ಮುಂದಾಗಿದ್ದ ಇನ್ನೇನು ಮನೆ ಮುಕ್ತಾಯವಾಗಿ ಗೃಹ ಪ್ರವೇಶ ಮಾಡಬೇಕು ಆ ವೇಳೆ ಊರಿನ ಗೋಪಾಲ ಹಾಗೂ ಕೆಲ ಕುಟುಂಬದವರು ಯೋಧ ನಿರ್ಮಿಸುತ್ತಿರುವ ಜಾಗ ನಿಮ್ಮದಲ್ಲ ಮನೆ ಬಿಟ್ಟು ಹೋಗಿ ಎಂದು ಒತ್ತಡ ಹಾಕಲು ಮುಂದಾಗಿದ್ದರು ಗ್ರಾಮದವರ ಒತ್ತಡಕ್ಕೆ ಮಣಿಯದಿ ಮನೆಗೆ ಪ್ರವೇಶ ಮಾಡಿ ಜೀವನ ನಡೆಸಲು ಯೋಧ ಮುಂದಾಗಿದ್ದು ಇದರಿಂದ ಸೆಟ್ಟಿಗೆದ್ದ ಕೆಲವರು ಮನೆಗೆ ನುಗ್ಗಿ ವಸ್ತುಗಳನ್ನು ಹಾಗೂ ಕಾಂಪೌಂಡ್ ಅನ್ನು ಧ್ವಂಸ ಮಾಡಿ ಹೋಗಿದ್ದಾರೆ ನಾನು ನನಗೆ ಉಳ್ಕೊಳ್ಳಿಕ್ಕೆ ಜಾಗ ಇರಲಿಲ್ಲ ಸಿರ್ಸಿ ತಾಲೂಕು ಆನಗೋಡು ಗ್ರಾಮದಲ್ಲಿ ಟೂ ಫಿಫ್ಟಿ ಸೆವೆನ್ ಅವರು ಒಂದನೇ ಸ್ಥಾನ ಏಳು ಗುಂಟೆ ಹತ್ತನೇ ಜಾಗ ಖರೀದಿ ಮಾಡಿ ನಾನು ಮನೆ ಮಾಡ್ತಾಯಿದ್ದೆ ಎರಡು ಮೂರು ವರ್ಷ ಯಾವುದೇ ತಕರಾರು ಮಾಡಿದೆ ಮನೆ ಮುಗಿಯುವ ಹಂತದಲ್ಲಿ ಬಂದು ಊರಿನಲ್ಲಿ ಅಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಪ್ರಕಾಶ್ ನಾಯಕ್ ಗೋಪಾಲ್ ನಾಯ್ಕ್ ತಿಮ್ಮಪ್ಪ ನಾಯಕ್ ಇವರೆಲ್ಲ ಸೇರಿಕೊಂಡು ಅವರು ಹೋಲ್ ಫ್ಯಾಮಿಲಿನ ಸೇರಿಕೊಂಡು ನಮ್ಮ ಮೇಲೆ ಮನೆ ಮೊನ್ನೆ ಹತ್ತನೇ ತಾರೀಕಿಗೆ ಮನೆ ಒಳಗಡೆ ಬಂದು ಅಟ್ಯಾಕ್ ಮಾಡಿದ್ದಾರೆ ಮೂವತ್ತೈದು ನಲವತ್ತು ಜನ ಸೇರಿಕೊಂಡು ನಮ್ಮ ತಂದೆ ತಾಯಿನ ಎಲ್ಲರನ್ನೂ ಕೆಳಗೆ ಹಾಕಿ ತುಳಿದು ತುಂಬ ಹಲ್ಲೆ ಮಾಡಿದ್ದಾರೆ ನಮ್ಮ ಮನೆ ಕಂಪೌಂಡು ಎಲ್ಲನೂ ಸತ್ಯಾಂಶ ನಾಶ ಮಾಡಿದ್ದಾರೆ ನಮ್ಗೆ ಉಳ್ಕೊಳ್ಳೋಕೆ ಮನೆ ಇಲ್ಲ ಈಗ ಇರೋ ಮನೆ ಕೂಡ ಇಲ್ಲ ಈಗ ಮನೆ ಹೋಗಿ ಊರಿಗೆ ಬಂದರೆ ಕಡಿತೀನಿ ಕೊಲ್ತೀವಿ ಅಂತ ಹೆದರ್ಸ್ತಾರೆ ನಾವೆಲ್ಲಿ ಹೋಗ್ಬೇಕಂತ ಗೊತ್ತಾಗ್ತಿಲ್ಲ ಒಬ್ಬ ಸೈನಿಕನಾಗ ಅಸಹಾಯಕ ಪರಿಸ್ಥಿತಿಯಲ್ಲಿ ಇದ್ದೀನಿ ಪ್ಲೀಸ್ ನಮಗೆ ನ್ಯಾಯ ಒದಗಿಸಿ ಸರ್ ಏನಕ್ಕೆ ಅದು ಏಯ್ಟೀನ್ ಸಿಕ್ಸ್ಟಿಯಲ್ಲಿ ಒಂದು ಗ್ರಾಮ ನಕಾಶಿಯಲ್ಲಿ ಆಗಿರೋ ತಪ್ಪು ಅದು ಎರಡು ಸಾವಿರದ ಹದಿನೈದರಲ್ಲಿ ರೆಕ್ಟಿಫೈ ಕೂಡ ಆಗಿದೆ ಪಿ ಟಿ ಶೀಟ್ ಮತ್ತು ಗ್ರಾಮ ಕಾಶಿಗೆ ಉತ್ತರದಕ್ಕೆ ವ್ಯತ್ಯಾಸ ಇದೆ ಅಂತ ಸ್ಟಿಲ್ ಅವರು ಗ್ರಾಮ ಕಾಶನೇ ರೆಫರ್ ಇಟ್ಕೊಂಡು ಸರ್ವೆ ಮಾಡ್ತಿದ್ದಾರೆ ಎಲ್ಲರ ಎಂಜಾಯ್ಮೆಂಟ್ ಅದರಲ್ಲಿ ಒಂಬತ್ತು ಹಿಸ್ಸಾಗಗಳಿದೆ ಒಂಬತ್ತು ಹಿಸ್ಸಾದಾರರು ಮನೆ ಕಾಲ್ದಾರಿ ಗಡಿಬೇಲಿಗಳು ಕೊಟ್ಟಿಗೆ ಪ್ರತಿ ಒಂದು ಪಿ ಟಿ ಶೀಟ್ ಹೆಂಗಿದೆಯೋ ಅದ್ರ ಅಕ್ಯೂರೇಟ್ ಆಗಿದೆ ಒಂದು ಇಂಚು ಕೂಡ ಆ ಕಡೆ ಈ ಕಡೆ ಇಲ್ಲ ಪ್ರತಿಯೊಬ್ಬರೂ ಪಿ ಟಿ ಶೀಟ್ ಪ್ರಕಾರನೇ ಇದ್ದಾರೆ ಈಗ ಎರಡು ಸಾವಿರದ ಹದಿನೈದರಲ್ಲಿ ಪೋಡಿ ಮುಕ್ತ ಗ್ರಾಮದಲ್ಲಿ ಗೌರ್ಮೆಂಟ್ ಸರ್ವೇರೇ ಬಂದು ಅಳದು ಎಲ್ಲ ಅದನ್ನು ಪ್ರತಿಪೋಡಿ ಮಾಡಿ ಮತ್ತೆ ಪೋಡಿ ಮಾಡಿ ಅದರಲ್ಲಿ ಕ್ಲಿಯರ್ ಆಗಿ ಬರ್ತಿದ್ದಾರೆ ಪಿ ಟಿ ಶೀಟ್ ಮತ್ತು ಗ್ರಾಮದ ಆಕಾಶಕ್ಕೆ ಗೊತ್ತೋದಕ್ಕೆ ವ್ಯತ್ಯಾಸ ಇದೆ ಸ್ಟಿಲ್ ನಾವು ಮನೆ ಕೊಟ್ಟು ತನಕ ವೇಟ್ ಮಾಡಿ ಅವ್ರ ಮನೆ ಒಬ್ಬ ಹುಡುಗ ಗ್ರ ಸರ್ವೆ ಆಫೀಸ್ನಲ್ಲಿ ಕೆಲಸ ಮಾಡ್ತಾನೆ ಅವನು ಅದೇನು ತಪ್ಪನ್ನು ರೆಕ್ಟಿಫೈ ಮಾಡಿಕೊಂಡು ಅದನ್ನ ಹಿಡ್ಕೊಂಡು ಬಂದು ಈಗ ಮತ್ತೆ ತಲೆಕಳಗಾಗಿ ಇಟ್ಕೊಂಡೇ ಸರ್ವೆ ಮಾಡ್ತಿದ್ದಾರೆ ಇದು ನೂರು ನೂರೈವತ್ತು ವರ್ಷದಿಂದ ಏನು ಎಂಜಾಯ್ಮೆಂಟ್ ಇದೆ ಅದಕ್ಕೆ ಎಕ್ಸಾಕ್ಟ್ಲಿ ಅಪೋಸಿಟ್ ಇದೆ ಸರ್ ಇದು ಇದರಿಂದ ಎಲ್ಲರೂ ಇವರು ನನ್ನ ಅಕ್ಕಪಕ್ಕದವರು ಜಾಗದವರು ಎಲ್ಲರೂ ಜಾಗಗಳು ಹೋಗ್ತಾರೆ ಎಲ್ಲರೂ ಅಸಹಾಯಕರಾಗಿದ್ದಾವೆ ಅವರು ಆಲ್ರೆಡಿ ಅವ್ರದ್ದು ಎಲ್ಲರದು ಮನೆ ಎಂಜ ಅಷ್ಟು ಜಾಗನ ಆಕ್ಯುಫೈ ಮಾಡ್ಕೊಂಡಿದ್ದಾರೆ ಈಗ ಏನು ಉಳ್ಕೊಂಡಿರೋ ಜಾಗ ಇದೆ ಅದನ್ನು ಕಂಪ್ಲೀಟಾಗಿ ಆಕ್ಯುಪೈ ಮಾಡಬೇಕು ಹೇಳೋದು ಅವ್ರದ್ದು ಇಂಟೆನ್ಷನ್ ಸರ್ ಇವನ್ ಕೋರ್ಟಲ್ಲಿ ಸ್ಟೇ ತಗೊಂಡಿರೋದು ಕೂಡ ಅವ್ರ ಜಾಗದ ಮೇಲೆ ನಮ್ಮ ಜಾಗದ ಮೇಲೆ ಯಾವುದೇ ಸ್ಟೇ ಇಲ್ಲ ನಾವು ಅವ್ರು ನಮ್ಮ ಜಾಗಕ್ಕೆ ಬರಬಾರ್ದು ಅಂತ ನಾವು ನಾವು ಅಷ್ಟು ಜನ ಸೇರಿ ಅವ್ರಿಗೆ ಇಂಜೆಕ್ಷನ್ ಹಾಕಿದ್ದೇವೆ ಇಂಜೆಕ್ಷನ್ ಇದ್ದ ಮೇಲೂ ಕೂಡ ಅವರು ಈ ಥರ ಮೂವತ್ತು ಮೂವತ್ತೈದು ಜನ ಸೇರ್ ಸೇರ್ಕೊಂಡು ಬಂದ್ಕೊಂಡು ಲೇಡೀಸ್ನ ಮುಂದೆ ಇಟ್ಕೊಂಡು ಕತ್ತಿ ಹಾರೆ ದೊಣ್ಣೆ ಇದನ್ನೆಲ್ಲ ತಂದ್ಕೊಂಡು ನಮ್ಮ ಮೇಲೆ ಅಟ್ಯಾಕ್ ಮಾಡಿ ಹಲ್ಲೆ ಮಾಡಿದ್ದಾರೆ ಸರ್ ಮನೆಯನ್ನೆಲ್ಲ ಚಿತ್ರ ಚಿತ್ರ ಮಾಡಿದ್ದಾರೆ ಹೌಲ್ ಅಷ್ಟು ಒಡೆದು ಹಾಕಿದ್ದಾರೆ ಸರ್ ನಮಗೆ ಈಗ ಯಾವುದೇ ನೆಲೆ ಇಲ್ಲ ಸರ್ ನಮ್ಮಷ್ಟು ಸಾಮಾನು ಹೊಸ ಮನೆಗೆ ಶಿಫ್ಟ್ ಆಗಿದೆ ಹಳೆ ಮನೆ ಬೀಳೋ ಹಂತದಲ್ಲಿದೆ ನಾವು ಎಲ್ಲಿ ಹೋಗಬೇಕಂತ ಗೊತ್ತಾಗ್ತಿಲ್ಲ ಎರಡು ದಿನ ಹಾಸ್ಪಿಟಲ್ ಅಡ್ಮಿಟ್ ಇದ್ದರು ಅಪ್ಪ ಅಮ್ಮ ಈಗ ನನಗೂ ಬೆನ್ನಿಗೆಲ್ಲ ತುಂಬ ಪೆಟ್ಟು ಬಿದ್ದಿದೆ ಆದರೆ ನಾವು ಮತ್ತೆ ಯಾರೂ ಇಲ್ಲ ನಮಗೆ ನಾವು ಹೊಸ ಹಿರ್ತೇವೆ ನಾವೀಗ ಸಿರ್ಸಲ್ ಒಂದು ರಿಲೇಟಿವ್ ಮನೇಲಿ ಇದ್ದೇವೆ ನಮಗೆ ಎಲ್ಲಿ ಹೋಗಬೇಕಂತ ಗೊತ್ತಾಗ್ತಿಲ್ಲ ಊರಿಗೆ ಕಾಲಿಟ್ಟರೆ ಕಡಿತೀನಿ ಅಂತ ಗ್ರಾಮ ಪಂಚಾಯತ್ ಅಧ್ಯಕ್ಷ ಪ್ರಕಾಶ್ ನಾಯ್ಕ್ ಅಧ್ಯಕ್ಷ ಸ್ಥಾನದಲ್ಲಿರೋನೆ ನಮಗೆ ಏನು ಫೆಸಿಲಿಟೇಟ್ ಮಾಡಬೇಕಿತ್ತು ನಾವು ಅಲ್ಲಿ ಫಿಫ್ಟೀನ್ ತೌಸಂಡ್ ಫೀಟ್ ಹೈಟಲ್ಲಿ ಚೈನಾ ಬಾರ್ಡರ್ ಬಾರ್ಡರ್ ದೇಶದ ಗಡಿ ಗಡಿಕಾಯ್ತೇವೆ ನಾವು ಯಾವ ಒಂದು ಡ್ಯೂಟಿ ಡ್ಯೂಟಿಗೆ ಹೋದ್ರೆ ನಾವು ವಾಪಸ್ ಬರ್ತೀವಿ ಹೇಳಿದ್ರೆ ನಮಗೆ ಒಂದು ನಂಬಿಕೆ ಇರಲ್ಲ ಅಂಥ ಪರಿಸ್ಥಿತಿಯಲ್ಲಿ ನಮ್ಮ ನಮ್ಮ ಗಡಿಗೆ ನಮ್ಮ ಮನೆಗೆ ರಕ್ಷಣೆ ಇಲ್ಲದಿದ್ರೆ ಹೇಗೆ ಸರ್ ನಮಗೆ ಈ ನ್ಯಾಯ ಕೊಡಿಸ್ಲೇಬೇಕು ಸರ್ ಇದು ಇನ್ನು ಯೋಧ ರಘುನಾಥ್ ಎರಡು ಗುಂಟೆ ಜಾಗವನ್ನು ಖರೀದಿ ಮಾಡಿದ್ದು ತಾವು ಖರೀದಿಸಿದ ಸರ್ವೆ ನಂಬರ್ನಲ್ಲಿಯೇ ಮನೆ ಕಟ್ಟಿಸಿದ್ದಾರೆ ಹದಿನೆಂಟುನೂರ ಅರವತ್ತರಲ್ಲಿ ಆದ ಸಣ್ಣ ದೋಷದಿಂದ ಈ ಸ್ವತ್ತು ಮಾಡಿಸಲು ಆಗಿರಲಿಲ್ಲ ಇನ್ನು ಈ ಗ್ರಾಮನ ದೋಷದ ಬಗ್ಗೆ ಸರಿಪಡಿಸುವಂತೆ ಎರಡ್ ಸಾವಿರದ ಹದಿನೈದರಲ್ಲಿಯೇ ಅಧಿಕಾರಿಗಳ ಗಮನಕ್ಕೂ ತರಲಾಗಿದೆ ಇನ್ನು ಇದೇ ವೇಳೆ ಮನೆ ಕಟ್ಟಲು ಸ್ಥಳೀಯ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಬಳಿ ಕೇಳಿದಾಗ ಮನೆ ಕಟ್ಟಿ ನಂತರ ಅಕ್ರಮ ಸಕ್ರಮದಡಿ ಅಧಿಕೃತವಾಗಿ ಪರವಾನಗಿ ನೀಡುವುದಾಗಿ ಹೇಳಿದ್ದರಂತ ಇದೇ ಕಾರಣಕ್ಕೆ ಯೋಧನ ಕುಟುಂಬದವರು ಮನೆ ಕಟ್ಟುವ ಕಾರ್ಯಕ್ಕೆ ಮುಂದಾಗಿದ್ದಾರೆ ಗ್ರಾಮನ ಕಾಶಿಯ ದೋಷವನ್ನೇ ಬಂಡವಾಳವಾಗಿ ಮಾಡಿಕೊಂಡ ಗ್ರಾಮ ಪಂಚಾಯತ್ ಅಧ್ಯಕ್ಷ ಪ್ರಕಾಶ್ ನಾಯ್ಕ ಹಾಗೂ ಗೋಪಾಲ ನಾಯ್ಕ್ ಸೇರಿದಂತೆ ಇನ್ನಿತರರು ಮನೆಯನ್ನ ಕಬಳಿಸಲು ಮುಂದಾಗಿದ್ದಾರೆ ಯೋಧನ ಮನೆಗೆ ಮಾರಕಾಸ್ತ್ರ ಹಿಡಿದು ಬಂದು ಬಂದಂತೆ ಥಳಿಸಿದ್ದಾರೆ ಇನ್ನು ತಾನು ಸೈನಿಕ ಕುಟುಂಬದ ಮೇಲೆ ಈ ರೀತಿ ಹಲ್ಲೆಯಾದರೆ ಉಳಿದವರ ಕಥೆಯೇನು ಎನ್ನುವುದು ಸ್ಥಳೀಯರ ಅಭಿಪ್ರಾಯ ಯೋಧ ರಂಗನಾಥ್ ಆಚಾರ್ಯ ಹೇಳಿದಂತೆ ಕಾನಗೋಳಿನಲ್ಲಿದ್ದ ನಡೆದ ಘಟನೆ ಬಗ್ಗೆ ನನಗೆ ತೀವ್ರ ನೋವಾಗಿದೆ ಗ್ರಾಮ ಆದ ತಿದ್ದುಪಡಿ ಏನಿದೆಯಾ ಅಂದರೆ ಅವರ ಸರ್ವೆ ಇಲಾಖೆಯವರು ಇವತ್ತು ಮಾಡಲಿಕ್ಕೆ ಹೊರಟ ತಿದ್ದುಪಡಿ ಏನಿದೆಯಾ ಅದು ಅಸಾಧ್ಯವಾದ ವಿಷಯ ಯಾಕಂದರೆ ಆ ರೀತಿಯ ನಕಾಶೆ ಪಿ ಟಿ ಶೀಟ್ ನಕಾಶೆ ತಲೆ ಕೆಳಗಾಗಿದೆ ಅಂತ ಅವ್ರು ಹೋದರೆ ಅಲ್ಲಿ ನೂರಾರು ವರ್ಷದಿಂದ ಮಾಡ್ತಾ ಬಂದಿರುವ ವ್ಯೂಹಾಟು ಪೊಸೆಷನ್ ಪೊಸಿಷನ್ ಆ್ಯಂಡ್ ಎಂಜಾಯ್ಮೆಂಟ್ ಎಲ್ಲ ಹೆಚ್ಚು ಕಡಿಮೆ ಆಗುತ್ತೆ ಮತ್ತು ಅದು ಅಸಾಧ್ಯವಾದ ವಿಷಯ ಯಾಕೆಂದರೆ ಪೂರ್ವದಲ್ಲಿ ಇರುವವರಿಗೆ ಪಶ್ಚಿಮದವರು ಬಂದು ಕೂತ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ ಯಾಕೆಂದರೆ ಅದೇ ಸರ್ವೆ ಇಲಾಖೆಯವರು ಪಶ್ಚಿಮದಲ್ಲಿರುವವರಿಗೆ ಪೂರ್ವದಲ್ಲಿ ಯಾರ್ಯಾರು ಜಾಗದ ಮೇಲೆ ಬರುತ್ತದೆ ಹೇಳೋದನ್ನು ತೋರಿಸ್ತಾರೆ ಆದರೆ ಪೂರ್ವದಲ್ಲಿರುವವರಿಗೆ ಎಲ್ಲಿದೆ ಜಾಗ ಹೇಳೋದನ್ನು ಅವರು ತೋರಿಸ್ತಾ ಇಲ್ಲ ಅಂದರೆ ಇಂಪಾಸಿಬಲ್ ಇಂಪ್ರ್ಯಾಕ್ಟಿಕಲ್ ಅದು ಆ ಕಾರಣದಿಂದ ಸರ್ವೆ ಇಲಾಖೆಯವರು ಇಲ್ಲಿಯವರಿಗೆ ನೂರಾರು ವರ್ಷದಿಂದ ಯಾರ್ಯಾರು ಜಾಗದಲ್ಲಿ ಯಾರ್ಯಾರು ವಹಿವಾಟಿ ಮಾಡ್ತಾ ಇದ್ದಾರೋ ಅದನ್ನು ಗುರುತಿಸಿ ಈಗಿದ್ದಂತೆ ರಿಕಾರ್ಡ್ ಇದೆ ಮತ್ತೇನು ಅವರು ಹೆಚ್ಚು ಕಡಿಮೆ ಮಾಡಬೇಕಿಲ್ಲ ಯಾಕೆಂದರೆ ಕ್ಷೇತ್ರನೂ ಇದೆ ಎಂಜಾಯ್ಮೆಂಟ್ ಇದೆ ಎಲ್ಲರೂ ಇದೆ ಅದನ್ನು ಅವರು ಸ್ಪಷ್ಟವಾಗಿ ಈಗಿದ್ದಂತೆ ಗುರುತಿಸಿದರೆ ಯಾರಿಗೂ ಅನ್ಯಾಯ ಆಗೋದಿಲ್ಲ ರಂಗನಾಥ ಅಲ್ಲಿದ್ದವರು ಎಲ್ಲರೂ ಎಲ್ಲರಿಗೂ ನ್ಯಾಯ ಸಿಗುತ್ತದೆ ಹೇಳೋದನ್ನ ನನ್ನ ಅಭಿಪ್ರಾಯ ಅನ್ಯಾಯ ಅದು ತೀವ್ರ ಖಂಡನೆ ಯಾಕಂದರೆ ನಮ್ಮ ದೇಶದ ಒಬ್ಬ ಯೋಧನಿಗೆ ಈ ರೀತಿ ಅನ್ಯಾಯವಾಗಿ ಯಾಕಂದರೆ ಅವರು ಅಪರಿಚಿತರು ಸಿದ್ದಾಪುರ ತಾಲೂಕಿನ ಬಾಳೂರಿನವರು ಕಾನುಗೋಡಿ ಬಂದು ಮನೆ ಮಾಡಿದ್ದಾರೆ ಅವ್ರಿಗೆ ಯಾರೂ ಅವರ ಸ್ನೇಹಿತರಿಲ್ಲ ಸಂಬಂಧಿಕರಿಲ್ಲ ಜಾತಿಯವರಿಲ್ಲ ಯಾರೂ ಇಲ್ಲ ಅವರು ನ್ಯಾಯವಾಗಿದೆ ಪ್ರಾಮಾಣಿಕವಾಗಿ ಖರೀದಿ ಮಾಡಿಕೊಂಡು ಪ್ರಾಮಾಣಿಕವಾಗಿ ಮನೆಯನ್ನು ಕಟ್ಕೊಳ್ತಾ ಇದ್ದಾಗ ಯಾರೋ ಬಂದು ಗುಂಡಾಗಿರಿ ಮಾಡಿದಾಗ ಅವ್ರ ಹೆಲ್ಪ್ಲೆಸ್ಸು ಆವಾಗ ನಾವು ಊರವರು ಕೆಲವು ಗೊತ್ತಾದಾಗ ನಾವು ಅದಕ್ಕೆ ಸಹಾಯ ಮಾಡಲೇಬೇಕು ಸಹಾಯ ಮಾಡಿದ್ದೇವೆ ಆದರೆ ಆಗಿದ್ದು ಮಾತ್ರ ಖಂಡನೀಯ ಯಾಕೆಂದರೆ ಅವ್ರ ಮನೆಯ ಸುತ್ತಮಲಿಯ ಕಂಪೌಂಡ್ಗಳನ್ನೆಲ್ಲ ಒಡೆದು ಹಾಕಿ ಅವ್ರ ಮನೆಯ ಗ್ಲಾಸ್ಗಳನ್ನ ಕಿಟಕಿ ಗ್ಲಾಸ್ಗಳನ್ನೆಲ್ಲ ಇದು ಮಾಡಿ ಮತ್ತು ಒಂದು ವಿಶೇಷ ಅಂದರೆ ಇದನ್ನು ತಾವು ತೀವ್ರವಾಗಿ ಗಮನಿಸಬೇಕು ಏನು ಅಂದರೆ ರಂಗನಾಥಾಚಾರ್ಯ ಕಮಾಂಡೋ ಅವರ ತಂದೆ ಕೃಷ್ಣಾಚಾರಿ ತಾಯಿ ಹೆಸರು ಗೊತ್ತಿಲ್ಲ ಹಾಗೆ ಆ ಇವರು ಮೂರು ಜನ ಮನೆಯಲ್ಲಿದ್ದಾಗ ರಾತ್ರಿ ಒಂಬತ್ತು ಗಂಟೆಗೆ ಮೂವತ್ತು ನಲವತ್ತು ಜನ ಹೋಗಿ ಅವ್ರ ಮೇಲೆ ಅಟ್ಯಾಕ್ ಮಾಡೋದೇನು ಎಂದಿಲ್ಲ ಇವರು ಯಾವ ರೀತಿ ಸಾಕ್ಷಿ ಸಾಧ್ಯ ಸಾಧ್ಯತೆ ಇದನ್ನು ಪೊಲೀಸ್ ಇಲಾಖೆ ಗಮನಿಸಬೇಕು ಯಾಕಂದರೆ ಮೂವತ್ತು ನಲವತ್ತು ಜನರು ಬಂದು ಅವ್ರ ಮೇಲೆ ಅಟ್ಯಾಕ್ ಮಾಡಿದಾಗ ನಮ್ಮ ಊರಿನವ್ರಿಗೆ ಗೊತ್ತಾಗಿ ನಾನು ಅದನ್ನು ಪೊಲೀಸ್ ಇಲಾಖೆ ತಿಳಿಸಿದಾಗ ಅವರು ಬಂದಾಗ ಅವರು ಅವ್ರಷ್ಟರನ್ನು ಒಳಗೆ ಹಾಕಬೇಕಾಗಿತ್ತು ನ್ಯಾಯವಾಗಿ ಅದು ಆಗಿಲ್ಲ ಸದ್ಯ ಯೋಧನ ಕುಟುಂಬದ ಮೇಲೆ ನಡೆದಿರುವ ಹಲ್ಲೆ ಕುರಿತು ಶಿರ್ಸಿ ಠಾಣೆಯಲ್ಲಿ ದೂರನ್ನು ನೀಡಿದ್ದಾರೆ ಇನ್ನು ಹಲ್ಲೆ ಮಾಡಿದವರು ಯೋಧನ ಕುಟುಂಬ ಹಾಗೂ ಆತನ ಸಹಾಯಕ್ಕೆ ಬಂದವರ ಮೇಲೆ ಪ್ರಕರಣ ದಾಖಲಿಸಿದ್ದಾರೆ ಸದ್ಯ ಜಿಲ್ಲೆಯಲ್ಲಿ ಯೋಧನ ಕುಟುಂಬದ ಮೇಲೆ ನಡೆದ ಹಲ್ಲೆಯ ಬಗ್ಗೆ ಸಾರ್ವಜನಿಕರು ಸಹ ಸಾಕಷ್ಟುಧ್ವನಿ ಎತ್ತಿದ್ದು ಜಿಲ್ಲಾಡಳಿತ ಈ ಬಗ್ಗೆ ಗಮನ ಹರಿಸಿ ತಪ್ಪಿತಸ್ಥರ ಮೇಲೆ ಕಠಿಣ ಕ್ರಮ ಕೈಗೊಳ್ಳಬೇಕಾಗಿದೆ